ಇಂಟರ್ನ್ಯಾಷನಲ್ ಜೈನ್ ಯೂಥ್ ಫೋರಂ ಕರ್ನಾಟಕದ ಚೊಚ್ಚಲ ಹೆಜ್ಜೆಯಾಗಿ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರ ಪ್ರಯುಕ್ತವಾಗಿ ವಾರ್ಷಿಕ ಕ್ಯಾಲೆಂಡರ್ ಅನ್ನು ಭವ್ಯವಾಗಿ ಬಿಡುಗಡೆ ಮಾಡಲಾಯಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ಭಾರತಿ ವರ್ಧಮಾನ್ ಚಬ್ಬಿ ಅವರು ಕ್ಯಾಲೆಂಡರ್ ಬಿಡುಗಡೆಗೆ ಚಾಲನೆ ನೀಡಿದರು. ಹುಬ್ಬಳ್ಳಿಯ ಜೈನ ಸಮಾಜದ ಪ್ರಮುಖ ಮುಖಂಡರಾದ ಶ್ರೀಯುತ ವಿಮಲ್ ತಾಳಿಕೋಟಿ, ಶ್ರೀ ಉದಯ್ ದೊಡ್ತಿ, ಶ್ರೀ ಅರುಣ್ ಇಜಾರೆ ಹಾಗೂ ಜೈನ ಸಮಾಜದ ಯುವ ಮುಖಂಡರಾದ ಶ್ರೀ ವಿನಯ್ ಕುಮಾರ್ ಶೆಟ್ಟಿ ಅವರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಗೌರವ ಹೆಚ್ಚಿಸಿದರು.
ಜೈನ್ ಯೂತ್ ಫಾರ್ಮ್ ಈ ಸಂಘಟನೆಯನ್ನು ಹುಟ್ಟುಹಾಕಿದ್ದು ನವೀನ್ ಜೈನ್. ನವೀನ್ ಜೈನ್ ಒಬ್ಬ ಯುವ ಉದ್ಯಮಿದಾರ, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಜೈನ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡ್ಬೇಕಂತ ಹೇಳಿ ಬಹಳ ತುಡಿತದಿಂದ ಮುನ್ನುಗ್ತಾ ಇದ್ದಾನೆ. ಅಂಥ ಯುವ ಪ್ರತಿಭೆಗಳನ್ನು ನಾವೆಲ್ಲ, ನಾವು ಬಂತು, ಆಮೇಲೆ ಇರ್ತಕ್ಕಂಥ ನಮ್ಮ ಜೈನ ಸಮಾಜದ ಹಿರಿಯರು, ಆಮೇಲೆ ಗುರುಗಳು ಎಲ್ಲರೂ ಅವ್ರನ್ನ ಹರಸಿ ಹಾರೈಸಿದ್ರೆ, ಅವ್ರಿಗೆ ಬೆನ್ನು ತಟ್ಟಿದ್ರೆ ಇನ್ನೂ ಹೆಚ್ಚು ಯುವಕರನ್ನು ಒಗ್ಗೂಡಿಸಿ ನಮ್ಮ ಜೈನ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡಲು ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ಜೈ ಜಿನೇಂದ್ರ. ಆ, ನವೀನ್ ಜೈನ್ ಪಾಟೀಲ್ ಇವರು ಯುವಕರು ಆ, ಸಾಕಷ್ಟು ಪ್ರಗತಿಯನ್ನು ಮಾಡ್ತಾ ಇದ್ದಾರೆ, ಜೊತೆಗೆ ಸಮಾಜದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥವರು ನಮ್ಮ ಸಮಾಜಕ್ಕೆ ಮತ್ತೆ ಮತ್ತೆ ಹೆಚ್ಚಾಗಿ ಬೆಳೆದು ಬರಲಿ. ಇಂಥವರಿಗೆ ನಮ್ಮ ಆ, ನಮ್ಮ ಆಶೀರ್ವಾದವೂ ಇದೆ ಮತ್ತು ಪ್ರೋತ್ಸಾಹನೂ ಇದೆ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಭಾರತಿಯವರು, ಇಂಟರ್ನ್ಯಾಷನಲ್ ಜೈನ್ ಯೂಥ್ ಫೋರಂ ಕರ್ನಾಟಕದ ಸಂಸ್ಥಾಪಕ ಅಧ್ಯಕ್ಷರಾದ ನವೀನ್ ಜೈನ್ ಪಾಟೀಲ್ ಅವರು ಜೈನ ಯುವಕರನ್ನು ಸಂಘಟಿಸಿ ಸಮಾಜ ಸೇವೆ, ಸಂಸ್ಕೃತಿ ಮತ್ತು ಮೌಲ್ಯಾಧಾರಿತ ಚಟುವಟಿಕೆಗಳಿಗೆ ವೇದಿಕೆ ಕಲ್ಪಿಸುವುದು ಫೋರಂನ ಪ್ರಮುಖ ಉದ್ದೇಶ ಎಂದು ತಿಳಿಸಿದರು.
ಇಂಟರ್ನ್ಯಾಷನಲ್ ಜೈನ್ ಯೂತ್ ಫಾರ್ಮದ ನವೀನ್ ಜೈನ್, ಇಂಟರ್ನ್ಯಾಷನಲ್ ಜೈನ್ ಯೂತ್ ಫಾರ್ಮದ ನವೀನ್ ಜೈನ್ ಅತ್ಯುತ್ತಮವಾದ ಕೆಲಸಗಳು ಮಾಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಈ ಸಲ ಅವರಿಗೆ ಪ್ರಶಸ್ತಿನೂ ಲಭ್ಯ ಆಗಿದೆ. ಈ ಸಲ ವಿಶೇಷವಾಗಿ ಅಂತಂದ್ರೆ ನಮ್ಮ ಧಾರ್ಮಿಕ ಒಂದು ಕ್ಯಾಲೆಂಡರ್ನನ್ನು ಸಮಾಜಕ್ಕೆ ಕೊಡ್ತಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಅಭಿನಂದಿಸುತ್ತೇನೆ. ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಬೇಕಾಗಿ ಕೇಳ್ಕೊತೀನಿ. ಅವ್ರ ಕೆಲಸಗಳು ಯಾರಿಗೂ ಕಾಣಲಾರ್ದಂಗೆ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ ಈಗಾಗಲೇ.
ಅದಕ್ಕಾಗಿಯೇ ಜೈನ್ ಯೂತ್ ಫಾರ್ಮ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಸಾಕಷ್ಟು ನಮ್ಮ ಹಳ್ಳಿಗಳಲ್ಲಿ ಕೆಲಸ ಮಾಡಲು ಅವರು ಮನಸ್ಸಿದೆ. ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಆಶೀರ್ವಾದ ಕೊಟ್ಟು ಬೆಳೆಸಲಿ ಅಂತ ನಾನು ಕೇಳ್ಕೊತೀನಿ.
ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮೂಲಕ ಸಮಾಜಕ್ಕೆ ಸಕಾರಾತ್ಮಕ ಸಂದೇಶ ನೀಡುವ ಪ್ರಯತ್ನ ಇದಾಗಿದೆ ಎಂದು ಅವರು ಹೇಳಿದರು.